ದಿನದಿಂದ ಪಟ್ಟಂಥ ಶ್ರಮ ಸಾರ್ಥಕ ಆಗ್ತಾ ಇದೆ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಈ ರೀತಿಯ ಕಾರ್ಯಕ್ರಮಗಳನ್ನು ಏರ್ಪಡಿಸೋದು ಬಹಳ ಕಷ್ಟ ಇದೆ. ಆಯಿತು, ಇದೊಂದು ಮಾಡಿದ್ದೀವಿ. ನೆಕ್ಸ್ಟು ಇದು ಇಲ್ಲೇ ಮುಗಿಸೋದು ಬೇಡ ಅಂತೇಳಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಅದರ ಅಂಗವಾಗಿ ಹುಬ್ಬಳ್ಳಿ ಅಥವಾ ಧಾರವಾಡದಲ್ಲಿ ಒಬ್ಬ ಪ್ರೊಫೆಸರ್ ಅವರು ಹೇಳಿದ್ದಾರೆ. ಸೊ ಅಲ್ಲಿ ಹತ್ತಿರ ಇರೋರು ಸಾಧ್ಯವಾದಷ್ಟು ಬಂದು ಈ ಕಾರ್ಯಕ್ರಮವನ್ನು ಕೇವಲ ಬಸವಣ್ಣ ಅಥವಾ ಆ ವಿಜೃಂಭಣೆಯಾಗಿ ಯಾವುದೋ ಒಂದು ಸಮುದಾಯ ಅಂತಲ್ಲ, ಎಲ್ಲರನ್ನೂ ಒಳಗೊಂಡ, ಇಲ್ಲಿ ಯಾರ್ಯಾರು ಕಾಣ್ತಾರೆ ಎಲ್ಲರನ್ನೂ ಒಳಗೊಂಡ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಮತ್ತು ಇನ್ನೊಂದು ಏನು ಅಂದರೆ, ಪಾಪ ಹದಿನೈದು ದಿನದಿಂದ ಈ ಆಹಾರ ಸಂರಕ್ಷಣಾ ಜಾಗೃತಿ ಅಂತ ಆಹಾರದ ಉಳಿತಾಯದಕ್ಕಾಗಿ ವ್ಯರ್ಥ ಆಗಬಾರ್ದು ಅಂತೇಳಿ ಈ ರಾಜ್ಯದಲ್ಲಿ ಆಹಾರ ನೀತಿ ಸಂಹಿತೆ ಜಾರಿ ಮಾಡಬೇಕು ಅಂತೇಳಿ ಬಹಳ ಶ್ರಮ ಪಡ್ತಾ ಇರುವಂತಹ ಒಬ್ಬ ವ್ಯಕ್ತಿ ಈ ಕಾರ್ಯಕ್ರಮಕ್ಕಾಗಿ ನಮ್ಮ ಜೊತೆ ನಿಂತು ಹಗಲು ರಾತ್ರಿ ಅವರು ಆ ಮಗು ಇದೆ ಪಾಪ ನೋಡಕ್ಕೆ ಹೋಗದೆ ಮಾಡಿದ್ದಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು ಹೇಳಬೇಕು. ಅದು ನಮ್ಮ ಯುವರಾಜ್ ಅವರು, ಯುವರಾಜ್ ಅವರು ಇಷ್ಟು ಕಾರ್ಯಕ್ರಮಕ್ಕೆ ನಾವು ಸುಮ್ಮನೆ ಬಂದ್ವಿ, ಮಾತಾಡಿದ್ವಿ, ಫೋನ್ಗಳಲ್ಲಿ ಮಾಡ್ತಾ ಇರ್ತೀವಿ ಅಷ್ಟೇ. ಎಲ್ಲ ಆ ರೀತಿಯಲ್ಲೂ ಮಾಡಿ, ಯಾಕಂದರೆ ಪೊಲೀಸ್ ಪರ್ಮಿಷನ್ ಎಲ್ಲ ಬೇಕು, ಯಾರ್ಯಾರು ಅತಿಥಿಗಳು ಬರ್ತಾರೆ ಅಂತೇಳಿ ಯುವರಾಜ್ ಅವರು ಮತ್ತು ಉಮೇಶ್ ಅವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಇದರ ಸಾರ್ಥಕತೆ ಮತ್ತೆ ನಾನು ಹೇಳ್ತೀನಿ, ಅರಿವು ಉಂಟಾಗೋದೇ ದೊಡ್ಡದೇನು ದೊಡ್ಡ ವಿಷಯ ಅಲ್ಲ. ನಮಗೆಲ್ಲ ಇವತ್ತು ತಿಳುವಳಿಕೆಗಳು ಬಹಳ ಇದ್ದಾವೆ, ಆದರೆ ಅದು ನಡವಳಿಕೆಗಳಾಗಿ ಏನಾದರೂ ಮಾಡೋಕ್ಕಾದರೆ ಮಾತ್ರ ಈ ಕಾರ್ಯಕ್ರಮಗಳು ಸಾರ್ಥಕ ಆಗುತ್ತೆ. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾರಾದರೂ ಇದ್ದರೆ ಹೇಳ್ತಾನೆ, ಮತ್ತೆ ಹೇಳ್ತೀನಿ, ಕಡಿಮೆ ಲಂಚ ತಗೊಳಕ್ಕೆ ಶುರು ಮಾಡಿ ಇವತ್ತಿನಿಂದ ಬಸವಣ್ಣನ ಒಂದು ಹೆಸರಲ್ಲಿ. ಹಾಗೆ ನಿಮ್ಮಲ್ಲಿ ಏನಾದರೂ ಒಂದು ಸ್ವಲ್ಪ ಜಾತೀಯತೆಗಳಿದ್ರೆ ಅಥವಾ ನಿಮ್ಮ ಮಕ್ಕಳಲ್ಲಿ ಮಕ್ಕಳಿಗೆ ಇನ್ನು ಮುಂದೆ ಆಗುವಂಥವ್ರಿಗೆ ಈ ಶರ್ಮಾ, ಶಾಸ್ತ್ರಿ, ಗೌಡ ಈ ಥರದ್ದು ಏನಾದರೂ ಜಾತಿ ಸೂಚಕ ಪದಗಳನ್ನು ಇಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ಅದನ್ನೂ ಕೂಡ ಇಂಪ್ಲಿಮೆಂಟ್ ಮಾಡಿ. ಜಾತಿ ಸೂಚಕ ಪದಗಳನ್ನು ಬಿಟ್ಬಿಡೋಣ, ಸುರೇಶ, ರಮೇಶ, ಪ್ರಜ್ವಲ್ ಅಂತ ಏನಾದರೂ ಹೆಸರುಗಳನ್ನು ಇಟ್ಕೊಂಡು ಹೋಗ್ತಾ ಇರೋಣ. ಸೊ ಈ ಥರದ್ದು ಒಂದು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡೋ ಮುಖಾಂತರ ಖಂಡಿತವಾಗ್ಲೂ ಸಮ ಸಮಾಜದಲ್ಲಿ ಹಾಗೆ ಆಗುತ್ತೆ. ಭಾಳ ಜನ ಹೇಳ್ತಾರೆ, ಸ್ವಾಮೀಜಿಗಳು ಅವರು ಇವರೆಲ್ಲ ಹೇಳ್ತಾರೆ, ನಮ್ಮಲ್ಲಿ ಒಂದು ಸಣ್ಣ ಹೃದಯವಂತಿಕೆ ಇರಬೇಕು. ನಾವು ಏನು ಸಿ ಆ ನಾರಾಯಣ ಮೂರ್ತಿ ಅವ್ರ ಮಗಳು ಐಸ್ ಕ್ರೀಮ್ ತಿಂದಿರೋದನ್ನ ಒಂದು ಟ್ರೆಂಡ್ ಮಾಡುವಂತಹ ಸೀಡ್ಲೆಸ್ ಜನಾಂಗವನ್ನ ಈ ಸಮಾಜ ಕಾಣಬಾರ್ದಾಗಿತ್ತು. ಈ ಸಮಾಜ ಯಾರು ಐದು ಕೆ ಜಿ ಅಕ್ಕಿ ರೀ ನೂರೈವತ್ತು ರೂಪಾಯಿ ಕೊಟ್ಟ ಅಕ್ಕಿ ತಿನ್ನೋರ್ ಮೇಲೆ ಅಯ್ಯೋ ದೇಶದ ಎಕಾನಮಿ ಮುಳುಗೋಗ್ಬಿಡುತ್ತೆ. ಅದು ಐದು ಕೆ ಜಿ ಅಕ್ಕಿ ಕರುಳೇ ಇಲ್ವಲ್ರಿ ನಿಮಗೆ, ಕರುಳು ಒಂದು ಹೃದಯವಂತಿಕೆ ಅನ್ನೋದೇ ಇಲ್ವಲ್ರಿ. ಅಂಗನವಾಡಿ ಕಾರ್ಯಕರ್ತೆಯರು ಸ್ಟ್ರೈಕ್ ಮಾಡ್ತಾ ಇದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತೀರ ಹೊರತು ಪಾಪ ಅವ್ರ ಬೇಡಿಕೆಗಳೇನೋ, ಆ ಹೆಣ್ಮಕ್ಳು ಎಲ್ಲೆಲ್ಲೋ ಬಂದಿರ್ತಾರೆ ಅನ್ನೋದ್ರ ಒಂದು ಸಣ್ಣ ಸ್ಪಂದನೆ ಇಲ್ಲ ಅನ್ನೋದಾದ್ರೆ ಬಸವಣ್ಣ ಮಂತ್ರಿ ಸ್ಥಾನವನ್ನು ಬಿಡಬೇಕಾಗಿತ್ತ?
ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳಾಗಿ ಹೆಸರಿಗೆ ಅವರು ಅವರ ಪರಿಚಯನೂ ಇರ್ತಾರೆ. ಒಂದೇನು ಅಂದರೆ, ಬಸವನ ನಾಡಿನಲ್ಲಿ ಸರ್ ನಾನು ಪಾದಯಾತ್ರೆ ಮಾಡಿದಾಗ ನೋಡಿದ್ದೀನಿ, ಅನೇಕ ಹಳ್ಳಿಗಳು ಇನ್ನೂ ವಾಸಿಸಲು ಯೋಗ್ಯವಾಗೇ ಇಲ್ಲ ಸರ್. ನಿಜವಾಗ್ಲೂ ನಾವು ಬಸವಣ್ಣನಿಗೆ ಮಾಡಬೇಕಾದ್ರೆ ಆ ಹೈದರಾಬಾದ್, ಇದು karnataka ದ ಜಾಗಗಳೇನಿದಾವೆ, ಕಲ್ಯಾಣ karnataka ದ ಅನೇಕ ಹಳ್ಳಿಗಳು ಈಗಲೂ ಮನುಷ್ಯ ವಾಸಿಸಲು ಯೋಗ್ಯವಾಗೇ ಇಲ್ಲ. ಅದನ್ನು ನಾನು ಕಣ್ಣಾರೆ ಕಂಡು ಬಂದಿದ್ದೀನಿ. ಏನಾದರೂ ಮಾಡಿ ಮುಂದಿನ ಬಜೆಟಲ್ಲಿ ಆ ಥರದಕ್ಕೊಂದಷ್ಟು ಒಳ್ಳೆ ಅಧಿಕಾರಿನ ಹಾಕಿ ಮಾಡಲಿ ಅಂತ ಹೇಳ್ತಾ ಈಗ ಕೊನೆಯಲ್ಲಿ ಸಮ ಏನು ಬೇಕಾ ಸರ್ ಪ್ರಶ್ನೆ ಇದ್ರೆ ಕೇಳ್ತೀನಿ ನಿಮ್ಗೆ. ಒಂದೆರಡು ಪ್ರಶ್ನೆ ಬೇಡ, ಹೇಳಿ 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 ಒಂದೆರಡು ಮೂರು ಪ್ರಶ್ನೆಗೆ
ಮೂಲಭೂತ ಪ್ರಶ್ನೆ ಕೆ ವೈ ಎನ್ ಸರ್ ಹೇಳಿದ್ರು, ಬ ನಾವು ಇಲ್ಲಿವರೆಗೂ ತಿಳ್ಕೊಂಡಿರೋದು ಬಸವಣ್ಣ ಸ್ತ್ರೀಗೆ ಸಮಾನತೆ ನೀಡಿದ ಮೊದಲ ಅಧಿಕಾರ ಅಂತ ನಾವು ತಿಳ್ಕೊಂಡಿದ್ದೋ. ಆದರೆ ಕೆ ವೈ ಎನ್ ಸರ್ ಹೇಳಿದ್ರು ಅದು ಅದರ ಅಪವ್ಯಾಖ್ಯಾನ ಮಾಡಿದ್ರು. ಸಿದ್ದರಾಮಯ್ಯ ಸರ್ ಇವತ್ತು ಅದ್ಭುತವಾಗಿ ವಚನ ಚಳುವಳಿಯನ್ನು ನಮಗೆ ಮತ್ತೊಮ್ಮೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಈಗ ಇಬ್ಬರಲ್ಲಿ ಒಬ್ಬ ಸಿದ್ದರಾಮಯ್ಯ ಸರ್ ಹೇಳಬೇಕು, ಕೆ ವೈ ಎನ್ ಅವರು ಹೇಳಿದ್ದು ಸರಿಯೋ ತಪ್ಪು ಅಂತ ಸಿದ್ದರಾಮಯ್ಯ ಸರ್ ಹೇಳಬೇಕು. ಏನ್ ಮೇಡಮ್ ಅವರೇ,
ಒಂದು ಒಂದು ನಿಮಿಷ, ಒಂದು ನಿಮಿಷ, ಇರಲಿ ಇರಲಿ ಇರಲಿ, ಒಂದು ನಿಮಿಷ. ದೃಷ್ಟಿಕೋನಗಳಿರ್ತವೆ.
ದೃಷ್ಟಿಕೋನ ಪ್ರಶ್ನೆ ಅಲ್ಲ, ಇದು ಮೂಲಭೂತವಾದ ತತ್ವ. ನಾವ್ ಹೇಳೋದು ಬಸವಣ್ಣ ಸ್ತ್ರೀ ಸಮಾನತೆ ಅಧಿಕಾರ ಅಂತ ಹೇಳೋದು.
ಇರಲಿ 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 ಇರಲಿ, ನಿಧಾನವಾಗಿ ನಿಧಾನವಾಗಿ ಕೇಳಿ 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 ಉತ್ತರ ಕೊಡ್ತಾರೆ. ನಿಧಾನವಾಗಿ ಕೇಳಿ, ನಿಧಾನವಾಗಿ ಕೇಳಿ.
ಅವರು ಬಸವಣ್ಣನವರ ವಚನವನ್ನೇ ಉದಾಹರಿಸ್ತಾರೆ.
ವಚನ ಉದಾಸ ಸರ್ ಸರ್ ನಾನು ಸಾಹಿತ್ಯ ಅವ್ರ ಅವ್ರ ಶಿಷ್ಯ ನನ್ನ ಒಂದು ರೀತಿ ಲೆಕ್ಕಾಚಾರದಲ್ಲಿ, ಹಾಗಾಗಿ ನಾನು ಅವ್ರ ಬಗ್ಗೆ ತುಂಬಾ ಗೌರವ ಇದೆ. ಆದ್ರೆ ವಚನ ವಚನದ ಉದಾಹರಣೆ ಬೇರೆ, ಅವರು ಮೂಲಭೂತವಾಗಿ ಹೇಳಿದ್ರು, ಮೂಲಭೂತವಾಗಿ ಹೇಳಿದ್ರು ಅಂತ ನನ್ನ ಅನಿಸಿಕೆ.
ಅದಕ್ಕೆ ಕ್ಲಾರಿಫಿಕೇಶನ್ ಮಾಡ್ತಾರೆ. ಇರಲಿ,
ತಾವೇನ್ ಹೇಳ್ತೀರಾ ಮೇಡಮ್?
ನಿಮ್ಮ ನಾವು ಕೇಳಿದಂತೆ ನಿಮ್ಮ ಗ್ರಹಿಕೆ ತಪ್ಪಿದೆ.
ಇಲ್ಲ ಅವರ ಅಭಿಪ್ರಾಯ ಇರಲಿ.
ಅಲ್ಲ, ನಾನು ನಾನೇ ಕಾಪಿ ಮಾಡ್ತೀನಿ.
ಆದ್ರೆ ನನ್ನೇನ್ ಮಾಡೋಕ್ಕಾಗಲ್ಲ.
ಹೇಳಿ ಹೇಳಿ, ಕ್ಲಾರಿಫೈ ನಿಧಾನ ಮಾಡ್ಕೋಣ ಕ್ಲಾರಿಫಿಕೇಶನ್.
ಇಲ್ಲ ನೋಡಿ, ಒಂದನೇದು ವಚನಗಳಲ್ಲಿ ಬಸವಣ್ಣನವರಲ್ಲಿ ಮತ್ತು ವಚನಕಾರರಲ್ಲಿ ನನಗೇನು ಯಾವ ಅನುಮಾನ ಇಲ್ಲ.
ಹೇಳಿ.
ಆ ಥರ ತಪ್ಪು ಗ್ರಹಿಕೆ ಬಂದಿರೋದು ನಾನು ಹೇಳಿದ ಮಾತಿನಲ್ಲಿ ಇಲ್ಲ. ನಾನು ಹೇಳಿದ್ದು ಏನು ಅಂತ ಈಗ ಮತ್ತೊಂದು ಸಾರಿ ಸ್ಪಷ್ಟ ಹೇಳ್ತೇನೆ. ವಚನಕಾರರಲ್ಲಿ ಸ್ತ್ರೀ ಸಮಾನತೆ ಇತ್ತು ಅಂತನ್ನುವಂಥ ಒಂದು ತಿಳುವಳಿಕೆಯನ್ನು ನಮ್ಮಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಆದರೆ ವಚನಗಳನ್ನು ನಾವು ಕೂಲಂಕುಷವಾಗಿ ಹತ್ತಿರದಲ್ಲಿ ಓದಿದರೆ ವ ಪುರುಷ ಸಮಾಜದಲ್ಲಿ ಹೇರುವ ಹೆಣ್ಣಿನ ಮೇಲೆ ಹೇರಿರುವ ಎಲ್ಲ ಮೌಲ್ಯಗಳು ಕೂಡ ವಚನಗಳಲ್ಲೂ ಕೂಡ ರಿಫ್ಲೆಕ್ಟ್ ಆಗ್ತಾ ಇರೋದ್ರಿಂದ ನಾವು ಅದನ್ನು ಮರು ವಿಮರ್ಶೆ ಮಾಡಬೇಕಾದ ಅವಶ್ಯಕತೆ ಇದೆ. ಈಗ ಮಾಡೋದು ವಚನಗಳನ್ನು ಅರ್ಥೈಸುವುದಕ್ಕೆ ಇದು ಮಾಡಿಕೊಡುತ್ತೆ ಹೊರತು ಅವುಗಳನ್ನ ಸುಮ್ಮನೆ ನಾವು ಮೆಚ್ಚಿ ಇದರಲ್ಲಿ ಇತ್ತು, ಅಲ್ಲಿ ಅಲ್ಲಿತ್ತು, ಇಲ್ಲಿತ್ತು ಅಂತ ಹೇಳೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದೆ.
ಸರ್
ಈಗಲೂ ಈಗಲೂ ಆ ಮಾತಿಗೆ ನಾನು ಬದ್ಧನಾಗಿದ್ದೇನೆ. ಮತ್ತು ಈಗ ಅದಕ್ಕೆ ಈಗಲೇ ಬೇಕು ಅಂದರೆ ನಾನು ಆಗಲೇ ಮನೆ ಹುಡುಕಿ ತೋರಿಸಿದ್ರೆ ವಚನವನ್ನು ಬಸವಣ್ಣಂದೇ ಎರಡು ಮೂರು ವಚನಗಳು ಬೇಕಾದ್ರೆ ಒಂದು ನಾನು ಓದಿ ತೋರಿಸ್ತೇನೆ. ನೀವು ಅದನ್ನು ನನಗೆ ವ್ಯಾಖ್ಯಾನ ಮಾಡಿ ಹೇಳಿ, ಇದರಲ್ಲಿ ಸ್ತ್ರೀ ಪೂರ್ವಾಗ್ರಹ ಇಲ್ಲ ಅಂತ ಹೇಳಿದ್ರೆ ನಾನು ನಿಮ್ಮ ಮುಂದೆ ನನ್ನ ಅಭಿಪ್ರಾಯ ತಪ್ಪು ಅಂತ ನಾನು ಒಪ್ಕೊಳ್ತೇನೆ.
ಸರ್ ಸರ್ ವಚನಗಳ ವ್ಯಾಖ್ಯಾನ ಬೇರೆ, ತತ್ವದ ವ್ಯಾಖ್ಯಾನ ಬೇರೆ. ನೀವು ಒಂದು ನಿಮಿಷ ಬಸ್ ಅಲ್ಲಲ್ಲ, ಆದ್ರೆ
ಈಗ ನಾನು ಹೇಳಿದ್ರಲ್ಲಿ ತೊಂದರೆ ಏನಿದೆ ಹೇಳಿ?
ನಮಗೆ ನಮ್ ನಮಗಿವತ್ತು ಬೇ ನಮಗಿವತ್ತು ಬೇಕಾಗಿರೋದೇನು ಅಂತ ಹೇಳಿದ್ರೆ,
ನಾವು ಮೂಲಭೂತವಾಗಿ ನಂಬಿರೋದನ್ನ ನೀವು ಅಡ ಅಡ್ಡಾಡ್ತೀವಿ.
ಚರ್ಚೆ ಆಗಲಿ ಇರಿ ಸರ್, ಚರ್ಚೆಗೆ ಅವಕಾಶ ಕೊಡೋಣ ಇರಿ.
ಬಸವಣ್ಣನವರು ಬೋಧಿಸಿರುವ ಒಂದು ಮೌಲ್ಯ. ಅರ್ಥಕ್ಕೆ ತಪ್ಪಿದಡೇನು, ಪ್ರಾಣಕ್ಕೆ ತಪ್ಪಿದಡೇನು, ಅಭಿಮಾನಕ್ಕೆ ತಪ್ಪಿದಡೇನು, ಶರಣರು ಶರಣರಲ್ಲಿ ಗುಣವ ನರಸುವರೇ, ಕೂಡಲ ಸಂಗನ ಶರಣರಲ್ಲಿ ಶರಣ ಕೂಡಲ ಸಂಗನ ಶರಣರು ನೊಂದು ಸೈರಿಸಬೇಕು. ಆ ಸೈರಣೆ ಬೇಕು.
ಒಂದು ಸಹಿಸ್ಕೊಂಡ್ಬಂದಿದ್ದೀವಿ ಸರ್, ಇಪ್ಪತ್ತು ಒಂದು ಸಹಿಸ್ಕೊಂತಾನೆ ಇದ್ದೀವಿ.
ಸರ್, ಇಲ್ಲ ಇಲ್ಲ ಇಲ್ಲ
ಇವತ್ತಲ್ಲ ಅವತ್ತಿನ ಸಹಿಸ್ತೀವಿ.
ಇರ್ಲಿ ಇರ್ಲಿ,
ಇರಿ ಸರ್,
ಹೇಳಿ ಹೇಳಿ ಹೇಳಿ.
ಅವ್ರೇನ್ ಹೇಳಿದ್ರು ಅಂದ್ರೆ, ಬಸವಣ್ಣ ಅವ್ರದ್ದು ಇದ್ರೊಳಗೆ ಅನುಭವ ಮಂಟಪದಲ್ಲಿ ಸ್ತ್ರೀಯರಿಗೆ ಅಲ್ಲ, ಮದುವೆ ಆಗಿರೋರ್ಗೆ ಮಾತ್ರ ಪರ್ಮಿಷನ್ನು ಅಂತ ಒಂದು ಅದ್ರೊಳಗೆ ಅನ್ನೋ ಅಲ್ಲಮ ಪ್ರಭುಗಳದೊಂದು ವಚನ ಕೋಟ್ ಮಾಡಿ ಹೇಳಿದ್ರು. ಯೌವನದ ಉದಮದದಲ್ಲಿ ಅದೊಂದು ಕೋಟ್ ಮಾಡಿ ಹೇಳಿದ್ರು. ಅದು ಆ ಥರ ಅವ್ರು ಹೇಳಿಲ್ಲ. ಯಾಕೆಂದ್ರೆ ಅನುಭವ ಮಂಟಪದಲ್ಲಿ ಶೀಲವಂತ ಮದುವೆ ಆಗಿರೋ ಇಲ್ಲದೆ ಇರೋನು, ಲಾವಣ್ಯವತಿ ಕೂಡ ಮದುವೆ ಆಗದೆ ಇರೋಳೆ, ಅವಳಿಗೆ ಇತ್ತ ಇಲ್ಲ ಪರ್ಮಿಷನ್ ಒಳಗಡೆ. ಅದು ಒಂದು. ಇನ್ನೊಂದು, ಅಲ್ಲಮ ಪ್ರಭುಗಳು ಅಕ್ಕ ಮಹಾದೇವಿಗೆ ಪ್ರಶ್ನೆ ಕೇಳ್ತಾರಲ್ಲ, ಯಾಕೆ ಕೇಳ್ತಾರೆ? ಅದು ಮೂಲ ಆಶಯನೇ ಬೇರೆ ಅದು. ಯಾಕೆಂದ್ರೆ ಜನಗಳಿಗೆಲ್ಲ ಒಂದು ಗೊಂದಲ ಇತ್ತು, ಅಕ್ಕ ಮಹಾದೇವಿ ಮದುವೆ ಆಗಿದ್ದಾಳೋ ಇಲ್ವೋ ಅನ್ನೋದು. ಅದನ್ನ ದೃಢಪಡ್ಸಕ್ಕೋಸ್ಕರ ಆ ಆ ವಚನ ಅವ್ರು ಹೇಳಿದ್ರೆ ಹೊರತು ಅವ್ರಿಗೆ ಅವಕಾಶ ಇಲ್ಲ ಅನ್ನೋದಲ್ಲ. ಅದನ್ನ ಅವ್ರು ಹೇಳ್ಬೇಕು.
ಈಗ ಅವರ ಅಭಿಪ್ರಾಯಕ್ಕೆ ಅವರು ಸ್ಟಿಕ್ ಆಗಿರೋದ್ರಿಂದ
Sir last sir last last ಒಂದೇ ಒಂದು ಒಂದೇ ಒಂದು ಲಾಸ್ಟ್ ಸರ್. ಕೆಲವು ಕೆಲವೊಂದು ಕೊಟ್ಟಿ ವಚನಗಳು ಬಂದಿವೆ ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಅದರಲ್ಲಿ ಅದರಲ್ಲಿ ಕೆಲವು ಮೂಲ ವಚನಗಳು ಮೂಲ ವಚನಗಳನ್ನ ತಗೊಂಡ್ರೆ ಮೂಲ ಶರಣರ ಆಶಯ ಇದ್ರೂ ಇರ್ಬೋದು.
ಹಾ, ಅದನ್ನೇ ಯಾಕೆ?
ಇನ್ನೂ ವಚನ ಸಾಹಿತ್ಯ ಅಧ್ಯಯನ ಮಾಡ್ದಂಗೆಲ್ಲ ನಮಗೆ ಅರಿವಾಗುತ್ತೆ. ಅನಾಲಿಸಿಸ್ ಮಾಡೋದೇನು ತಪ್ಪೇನಿಲ್ಲ ಸರ್.
ಅವರ ಅಭಿಪ್ರಾಯವನ್ನು ಅವರು ಸ್ಟ್ಯಾಂಡ್ ಬೈ ಅವರೇ ಹೇಳಿದ್ದಾರೆ, ನಾನು ಸ್ಟ್ಯಾಂಡ್ ಆಗ್ತೀನಿ ಅಂತೇಳಿ. ಒಪ್ಪೋದು ಬಿಡೋದು ಹೇಳುತ್ತಾ ಕೊನೆಗೆ ಆ, ಒಂದು ನಮ್ಮ ಸ್ನೇಹಿತರು ಒಂದು ಕೊನೆಯ ಹಾಡು ಹೇಳೋದ್ರ ಮುಖಾಂತರ ಆ, ಈ ಕಾರ್ಯಕ್ರಮವನ್ನ, ಈ ಹಾಡಿನ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನ ನಿಲ್ಲಿಸ್ತಾ ಇದ್ದೀವಿ.
ಸೈರಣೆ ಇದೆ ಬಿಡಿ ಸರ್ ನಮಗೆ.
ಧನ್ಯವಾದ.
ಇಲ್ಲ, ನಮ್ಗೆ ಸೈರಣೆ ಇದೆ.
ಸೃಷ್ಟಿಯ ಚಲನ ಜೀವನ ಮರಣ, ಸೃಷ್ಟಿಯ ಚಲನ ಜೀವನ ಮರಣ, ಜೀವ ಜೀವದಾಯಿ ಮಣ್ಣ, ಮೂರು ದಿನದ ಸಂತೆಯ ಮುಗಿಸಿ ಸೇರುವೆವೆಲ್ಲ ಈ ಮಣ್ಣ.
ವಚನ ಜೀವಂತವಾಗಿರ್ತವೆ.
ಸೃಷ್ಟಿಯ ಚಲನ ಜೀವನ ಮರಣ, ಜೀವ ಜೀವದಾಯಿ ಮಣ್ಣ. ಕೆಸರಲ್ಲಿ ಹುಟ್ಟಿದ ತಾವರೆಯ ದೇವರ ಮುಡಿಯಲ್ಲಿ ಮುಡಿಸುವರು, ಕೆಸರಲ್ಲಿ ಹುಟ್ಟಿದ ತಾವರೆಯ ದೇವರ ಮುಡಿಯಲ್ಲಿ ಮುಡಿಸುವರು. ಎಲ್ಲಿದೆ ಅಣ್ಣ ಮಡಿ ಮೈಲಿಗೆಯು ಸೃಷ್ಟಿಯ ಮೂಲ ಈ ಮಣ್ಣು. ಎಲ್ಲಿದೆ ಅಣ್ಣ ಮಡಿ ಮೈಲಿಗೆಯು ಸೃಷ್ಟಿಯ ಮೂಲ ಈ ಮಣ್ಣು ಮೂರು ದಿನದ ಸಂತೆಯ ಮುಗಿಸಿ ಸೇರುವೆವೆಲ್ಲ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಜಾತಿ ಧರ್ಮ ಮಡಿ ಮೈಲಿಗೆಯು ಭೇದ ಭಾವ ಈ ಮಣ್ಣಿಗಿಲ್ಲ. ಜಾತಿ ಧರ್ಮ ಮಡಿ ಮೈಲಿಗೆಯು ಭೇದ ಭಾವ ಈ ಮಣ್ಣಿಗಿಲ್ಲ. ಬಡವ ಬಲ್ಲಿದ ದಲಿತನೆಂಬ ಸ್ಪೃಶ್ಯ ಸ್ಪೃಶ್ಯತೆ ಮಣ್ಣಿಗಿಲ್ಲ. ಬಡವ.